ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ, ಬೋಳಿಯಾರು ವಲಯ ಕಾಂಗ್ರೆಸ್ ಸಮಿತಿ ಕಾರ್ಯಕರ್ತರ ಸಭೆ ಹಾಗೂ ಉಳ್ಳಾಲ ಬ್ಲಾಕ್ಗೆ ವಿವಿಧ ಘಟಕಗಳ ಮತ್ತು ನೂತನ ವಲಯ ಅಧ್ಯಕ್ಷರುಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಒಂದು ಗ್ರಾಮ ಸಮಿತಿಯ ಸಭೆ ನಮ್ಮ ಬ್ಲಾಕಿನ ಅಧ್ಯಕ್ಷರಾದ ರಮೇಶ್ ಶೆಟ್ಟಿ ಅವರು 2 ದಿವಸ ಹಿಂದೆ ಯಾವಾಗ ಮಾಡುವ ಅಂತ ಕೇಳಿದಾಗ ನಾವು ಒಂದು ವಾರ ಬಿಟ್ಟು ಮಾಡುವಂತೆ ನಮ್ಮ ವಲಯ ಕಾಂಗ್ರೆಸ್ನ ಅಧ್ಯಕ್ಷರು ಹೇಳಿದರು. ಯಾಕಂತ ಹೇಳಿದ್ರೆ ನಾವು ತುರ್ತಾಗಿ ಸಭೆ ಕರೆಯುವುದು ಬೇಡ, ಮತ್ತೆ ಎಲ್ಲರಿಗೂ ಕರೆದು ಒಳ್ಳೆ ರೀತಿಯಲ್ಲಿ ಒಂದು ಮಾಡುವ ಅಂತ ಹೇಳಿ ವಿಚಾರ ಇತ್ತು. ಮತ್ತೆ ಬ್ಲಾಕಿನ ಅಧ್ಯಕ್ಷರು ಇಲ್ಲ, ತುರ್ತಾಗಿ ಮಾಡಲೇಬೇಕು, ಸೋಮವಾರ ನೀವು ಮಾಡಿ ಬಿಡುವ ಅಂತ ಹೇಳಿ ಹೇಳಿದರು. ಯಾಕಂತ ಹೇಳಿದ್ರೆ ಅವರಿಗೂ ಕೂಡ ಕ್ಷೇತ್ರದಲ್ಲಿ ಎಲ್ಲ ಗ್ರಾಮ ಸಮಿತಿಯ ಸಭೆ ಮಾಡಬೇಕಾಗಿ ಆಗಿರುತ್ತೆ. ಅದಕ್ಕಾಗಿ ಆ ಬೋಳಿಯಾರಿಂದ ಬೇಗ ನಾವು ಮಾಡಿಬಿಡುವ ಅಂತ ಹೇಳಿದಾಗ ನಾವು ನಿನ್ನೆಯಿಂದ ಎಲ್ಲರಿಗೂ ಕೂಡ ಫೋನ್ ಮಾಡಿ ಇವತ್ತು ನೀವು ಎಲ್ಲ ಇಷ್ಟು ಮಂದಿ ಸೇರ್ಲಿಕ್ಕೆ ಒಂದು ಅವಕಾಶ ಆಯಿತು. ಅದರ ಜೊತೆಯಲ್ಲಿ ಉಳ್ಳಾಲ ವಿವಿಧ ಘಟಕಗಳಿಗೆ ಅಧ್ಯಕ್ಷರಾಗಿ ನೇಮಕಗೊಂಡಂತವರಿಗೆ ಸನ್ಮಾನ ಕಾರ್ಯಕ್ರಮವು ಮಾಡಬೇಕು ಅಂತ ಹೇಳಿ ಅಧ್ಯಕ್ಷರು ಮತ್ತು ಮಾನ್ಯ ಸಭಾಧ್ಯಕ್ಷರು ಕೂಡ ನಮಗೊಂದು ಹೇಳಿದ್ರು. ಅದೇ ಪ್ರಕಾರ ನಾವು ತುರ್ತಾಗಿ ಒಂದು ಈ ಒಂದು ಸಭೆಯನ್ನು ಮಾಡಿಕೊಂಡೆವು. ವೇದಿಕೆಯಲ್ಲಿದ್ದಂತ ಎಲ್ಲರಿಗೂ ಕೂಡ ನಾವೊಂದು ಮಾತು, ಯಾಕೆಂತ ಹೇಳಿದ್ರೆ ನೀವು ಅವಸರ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕೆಂತ ಹೇಳಿದ್ರೆ ನೀವು ಬರುವುದು ಯಾವಾಗಲೂ ಒಮ್ಮೆ ನಾವು ವರ್ಷಕ್ಕೊಮ್ಮೆ ನಿಮ್ಮನ್ನು ಕರೆಯುವುದು, ಯಾವುದಾದ್ರೂ ಇಂಥ ಒಂದು ಕಾರ್ಯಕ್ರಮ ಇದ್ರೆ ನೀವು ಬಂದು ಕೂತು ಸ್ವಲ್ಪ ಹೊತ್ತಿದ್ರೆ ನಮ್ಮ ಊರಿನ ಕಾರ್ಯಕರ್ತರು ಕೂಡ ಖುಷಿ ಆಗ್ತದೆ. ಯಾಕೆಂತ ಹೇಳಿದ್ರೆ ನಿಮ್ಮನ್ನು ನೋಡ್ಲಿಕ್ಕೆ ನಮಗೂ ಕೂಡ ಒಂದು ಅವಕಾಶ ಸಿಗುವುದು ಇಂಥ ಒಂದು ಕಾರ್ಯಕ್ರಮ ಮಾಡಿದಾಗ ಮಾತ್ರ. ನಾವು ಗ್ರಾಮದಲ್ಲಿ ಸಂಘಟನೆ ಮಾಡುವಾಗ ತುಂಬಾ ಕಷ್ಟ ಇದೆ, ಕೆಲವು ಅವರವರ ಸಮಸ್ಯೆಗಳು ಇರ್ತದೆ. ನಂದೊಂದು ಅಭಿಪ್ರಾಯ ಹೇಳುವುದಂತ ಹೇಳಿದ್ರೆ ನಮಗೆ ಏನೇ ಸಮಸ್ಯೆ ಇದ್ರೂ ಕೂಡ ಸ್ವಲ್ಪ ಹೊತ್ತು ನಾವು ಪಕ್ಷಕ್ಕೋಸ್ಕರ ದುಡಿಬೇಕಾಗ್ತದೆ. ಪಕ್ಷಕ್ಕೆ ದುಡಿಯದಿದ್ರೆ ನಮಗೆ ಏನು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಪಕ್ಷ ಇದ್ರೆ ಮಾತ್ರ ನಮಗೆ ಯಾವುದು ಕೂಡ ಸಂಘಟನೆ ಮಾಡ್ಕೊಂತ ಹೋಗ್ಬೋದು. ಇವತ್ತು ಸುಮಾರು ನಮ್ಮ ಗ್ರಾಮ ಪಂಚಾಯತ್ ನಮ್ಮ ಕೈಗೆ ನೀವೆಲ್ಲ ಸುಮಾರು 8 ಸದಸ್ಯರನ್ನು ನೀವು ಕೊಟ್ಟಿದ್ದೀರಿ. ಈ ಗ್ರಾಮಸ್ಥರು ನೀವೆಲ್ಲ ಸೇರಿಕೊಂಡು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯನ್ನಾಗಿ ಮಾಡಿ ನಮಗೆ ಸುಮಾರು 8 ಅಭ್ಯರ್ಥಿಗಳನ್ನು ನೀವು ಕೊಟ್ಟಿದ್ರಿ. ಈಗ 3 ವರ್ಷ ಆಯ್ತು. ಇನ್ನು ಡಿಸೆಂಬರ್ಗೆ ಇನ್ನು 6 ತಿಂಗಳೇನಿದೆ ಇದೇ ಇರಬೇಕು. 6 ತಿಂಗಳಲ್ಲಿ ನಮ್ದು ಪಂಚಾಯತ್ ಪೂರ್ಣಗೊಳ್ತದೆ. ಸುಮಾರು ಗ್ರಾಮ ಪಂಚಾಯತ್ ನಾವು ಹೇಳುವುದಾದ್ರೆ ಬೋಳಿಯಾರ್ ಗ್ರಾಮ ಪಂಚಾಯತ್ ಅಲ್ಲಿ ತುಂಬಾ ಹಲವಾರು ಕೆಲಸಗಳು ಆಗಿದೆ. ಆ ಕೆಲಸಗಳು ನಿಮ್ಗೆಲ್ಲ ಎಲ್ಲ ಕಾರ್ಯಕರ್ತರಿಗೂ ಕೂಡ ಗೊತ್ತಿದೆ, ಈ ಗ್ರಾಮದಲ್ಲಿ ಏನೇನು ಕೆಲಸ ಆಗಿದೆ ಅಂತ ಹೇಳಿ. ಅದನ್ನು ಗ್ರಾಮದ ಜನರಿಗೆ ಮುಟ್ಟಿಸುವಂತ ಕೆಲಸ ನಮ್ಮ ಕಾಂಗ್ರೆಸ್ ಮುಖಂಡರ ಕೈಯಲ್ಲಿರ್ತದೆ. ಕೆಲವು ಮುಟ್ಟಿರುವುದಿಲ್ಲ. ಕೆಲವೊಬ್ಬರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಮಗೆ ಇಲ್ಲಿ 3 ವರ್ಷದಲ್ಲಿ ಏನಾಗಿದೆ ಅಂತ ಕೇಳ್ತಾರೆ. ಯಾರು ಕೇಳ್ತಾರೆ ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರೇ ಕೇಳ್ತಾರೆ ಕೆಲವರು. ಯಾಕೆಂದ್ರೆ ಅವರಿಗೆ ಗೊತ್ತಿಲ್ಲ ಎಲ್ಲೆಲ್ಲಿ ಕೆಲಸ ಆಗಿದೆ ಅಂತ ಹೇಳಿ. ಆದ ಕಾರಣ ಸಮಸ್ಯೆ. ಅದಕ್ಕೆ ನಾನು ನಂದು ಅನಿಸಿಕೆ ಯಾಕೆ ಅಂತ ಹೇಳಿದ್ರೆ, ನೀವೆಲ್ಲ ಎಲ್ಲೆಲ್ಲಿ ಕೆಲಸ ಆಗಿದೆ ಅಂತ ಹೇಳಿ ಅದನ್ನು ಕೂಡ ಮುಟ್ಟಿಸುವಂತ ಕೆಲಸ ಬೇಕು. ಇವತ್ತು ನಮ್ಮ ಅಧ್ಯಕ್ಷರಾಗಿ ಶಕೂರ್ ಅವರ ಒಂದು ಗ್ರಾಮ ಪಂಚಾಯತ್ಗೆ ಅಧ್ಯಕ್ಷರಾಗಿ ನೇಮಕಗೊಂಡ ನಂತರ ಎಲ್ಲಿ ಯಾವ ಗ್ರಾಮದಲ್ಲಿ ಕೂಡ ನಾವು ಉದ್ಯೋಗ ಖಾತ್ರಿಯಲ್ಲಿ ಎಷ್ಟು ಮೂರು ಬಾವಿಗಳು ಮಾಡಿ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿ ಕೊಟ್ಟಿದ್ದಾರೆ. ಅದನ್ನು ನಾವು ಯಾವುದು ಕೂಡ ನಾವು ಪಕ್ಷವನ್ನು, ಕಾಂಗ್ರೆಸ್ ಪಕ್ಷದಲ್ಲಿ ಏನಾದರೂ ಅದನ್ನು ದೂರಿ ಏನಾದರೂ ಮಾಡಿದ ಕೂಡಲೇ ಅದನ್ನು ಹಾಕುವಂತ ಕೆಲಸ ತುಂಬಾ ಆಗ್ತದೆ. ಅದನ್ನೆಲ್ಲ ನಾವು ಕಾರ್ಯಕರ್ತರು ತಡೆಹಿಡಿಬೇಕು. ತಡೆಹಿಡಿಬೇಕಾದ್ರೆ ನಾವು ನಮ್ಮ ಕೆಲಸ ಏನಾಗಿದೆ ಅದನ್ನು ಆದಷ್ಟು ನಾವು ಎಲ್ಲರಿಗೂ ಮುಟ್ಟಿಸುವಂತ ಕೆಲಸ ಆಗಬೇಕು ಒಂದು. ಎರಡನೇದು ಏನಂತ ಹೇಳಿದ್ರೆ, ಗ್ರಾಮ ಪಂಚಾಯತ್ ಅಲ್ಲಿ ಏನೇನು ಕೆಲಸಗಳು ಜನರಿಗೆ ಆಗಬೇಕಾದಂತ ಕೆಲಸ ಗ್ರಾಮ ಪಂಚಾಯತ್ ಸದಸ್ಯರಿಂದ ಎಲ್ಲವೂ ಕೂಡ ಆಗುದಿಲ್ಲ, ಅವರಿಗೆ ಮಾಡ್ಲಿಕ್ಕೂ ಕೂಡ ಆಗುದಿಲ್ಲ, ಅವರಿಗೆ ಮುಟ್ಟಿಸಲು ಕೂಡ ಆಗುದಿಲ್ಲ. ನಿಮ್ಮ ಹತ್ರ ಒಂದು ವಾರ್ಡಲ್ಲಿ ಈಗ ನಾನು ಅಧ್ಯಕ್ಷ ಆಗಿದ್ದರೆ ಏನಾಗ್ತದೆ ಹೇಳಿದ್ರೆ, ನಮ್ಮ ಹತ್ತಿರ ಒಂದು ನಾನೊಂದು ಮೆಂಬರ್ ಆಗಿ ಕೆಲಸ ಮಾಡುವಾಗ ನನ್ನ ಜೊತೆಯಲ್ಲಿರುವಂತ ಒಂದು 4-5 ಜನ ಇರ್ತಾರೆ, ನಮ್ಮ ಹಿಂಬಾಲಕರು. ಅವರು ನನ್ನೊಟ್ಟಿಗೆ ಇರ್ತಾರೆ, ಹಿಂಬಾಲಕರಾಗಿ ಇರ್ತಾರೆ. ಅವರ ಹತ್ತಿರ ಕೆಲವು ಕೆಲಸಗಳು ಹೇಳ್ತಾರೆ. ಆವಾಗ ಹೇಳಿದಾಗ ಪಂಚಾಯತ್ ಸದಸ್ಯರ ಹತ್ರ, ಪಂಚಾಯತ್ ಸದಸ್ಯರು, ನಾನೀಗ ಪಂಚಾಯತ್ ಸದಸ್ಯರು ನನಗೆ ಹೇಳ್ತಾರೆ. ಆ ಹೇಳಿದ ಕೂಡಲೇ ನಾನೇನ್ ಮಾಡ್ತೀನಿ ಅಂತ ಹೇಳಿ, ಇಲ್ಲ ಅದು ಆಗುದಿಲ್ಲ, ಅದು ಪಂಚಾಯತ್ ಅಲ್ಲಿ ಈ ತರ ಕಾನೂನಿನ ತೊಡಕಿದೆ, ಆಗುದಿಲ್ಲ ಅಂತ ಹೇಳ್ತಾರೆ. ಅದು ಯಾಕೆ ತೊಡಕಿದೆ, ಪಂಚಾಯತ್ ಅಲ್ಲಿ ಯಾಕೆ ಆಗುದಿಲ್ಲ ಅಂತ ಹೇಳಿ ಸಂಬಂಧಪಟ್ಟ ಅಧ್ಯಕ್ಷರಿಗೆ ಮತ್ತು ಅಲ್ಲಿಗೆ ಹೋಗಿ ಅವರಿಗೆ ಕೇಳುವಂತ ಕೆಲಸ, ನೀವು ಅವರನ್ನು ಹಿಡ್ಕೊಂಡು ಬಂದು ಅಧ್ಯಕ್ಷರಿಗೆ ಮಾತಾಡಿಸುವಂತ ಕೆಲಸ ಆಗ್ಬೇಕು ಆ ಕಾರ್ಯಕರ್ತರು. ಆವಾಗ ಏನಾಗ್ತದೆ ಅಂತ ಹೇಳಿದ್ರೆ, ಗ್ರಾಮದಲ್ಲಿ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡುವಂತ ಒಂದು ಕಾರ್ಯಕ್ರಮ ನಡೀತದೆ.
ಇಲ್ಲದ್ರೆ ಪಂಚಾಯತ್ ಸದಸ್ಯ ಒಂದು ಮೂಲೆಯಲ್ಲಿ ಕೆಲಸ ಮಾಡ್ತಾ ಹೋಗ್ತಾರೆ, ನಾವು ಮುಖಂಡರುಗಳು ಒಂದು ಮೂಲೆಯಲ್ಲಿ ಕೆಲಸ ಮಾಡ್ತಾ ಹೋಗ್ತೇವೆ. ಜನಗಳು ನಮ್ಮಿಂದ ದೂರ ದೂರನೇ ಆಗ್ತಾ ಇರ್ತಾರೆ. ಯಾಕಂತೇಳಿ ಅವರ ಕಷ್ಟ ಏನಾದರೂ ಸ್ಪಂದಿಸದಿದ್ದರೆ ಅದನ್ನು ಅವರು ಕೂಡ ಯಾರ ಹತ್ರ ಕೂಡ ಹೇಳುವುದಿಲ್ಲ. ಅದು ಮನಸ್ಸಲ್ಲಿ ಇಟ್ಟುಕೊಂಡು ನಾಡ್ದು ಇಲೆಕ್ಷನ್ ಬರುವಾಗ ಏ ಜಬ್ಬಾರ್ ಕೆಲಸ ಮಾಡ್ಲಿಲ್ಲ, ನಾನು ಹೇಳಿದಕ್ಕೊಂದು ಮಾಡ್ಲಿಲ್ಲ, ರಮೇಶ್ ಶೆಟ್ಟಿ ಅವರು ಮಾಡ್ಲಿಲ್ಲ, ಅಬ್ದುಲ್ ಶಕೂರ್ ಅವರು ಮಾಡ್ಲಿಲ್ಲ, ಇದೇ ಹೇಳುವುದಲ್ಲದೆ ಅದು ಯಾಕೆ ಯಾಕೆ ಮಾಡ್ಲಿಲ್ಲ ಅಂತ ಹೇಳಿ ಹೇಳುವುದಿಲ್ಲ. ಅವರಿಗೆ ನಮಗೆ ಗೊತ್ತಿರುವುದಿಲ್ಲ ಕೆಲವೊಂದು ವಿಚಾರ. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಇಲೆಕ್ಷನ್ ಬಂದಾಗ ಅದನ್ನು ಹೇಳುವಂತ ಪರಿಸ್ಥಿತಿ ಕೂಡ ಬರ್ತದೆ. ದೇವರ ದಯದಿಂದ ಬೋಳಿಯಾರಿನಲ್ಲಿ ಗ್ರಾಮಸ್ಥರು ಯಾವಾಗಲೂ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಕೊಟ್ಟಿಲ್ಲ, ಇನ್ನು ಕೂಡ ನಾವು ಬಿಟ್ಟು ಕೊಡುವಂತ ಪರಿಸ್ಥಿತಿ ಬರಬಾರದು. ನಾವು UT Farid ಶಾಸಕರಾಗಿ ಆವಾಗಿನ ಕಾಲದಿಂದ ಹಿಡಿದು ರಮೇಶ್ ಶೆಟ್ಟಿ ಅವರು, ಮುಸ್ತಫರ್ ಅವರು, ಮೋನಾಕರ್ ಅವರು ಎಲ್ಲರೂ ಇಲ್ಲಿ ಕೂತಂತ ಮುಖಂಡರುಗಳಿಗೆ ಗೊತ್ತಿದೆ. ಎಲ್ಲ ಪ್ರತಿಯೊಂದು ಕಾರ್ಯಕ್ರಮ ಕೂಡ ಬೋಳಿಯಾರಲ್ಲಿ ಬಂದು ಕೆಲಸ ಮಾಡಿದಂತ ಅನುಭವಸ್ಥರು. ಅವರಿಗೆ ಎಲ್ಲ ಕೂಡ ಬೋಳಿಯಾರಲ್ಲಿ ಯಾರು ಕಾರ್ಯಕರ್ತರು ಏನೇನು ಕೆಲಸ ಮಾಡಿದ್ದಾರೆ ಅಂತ ಕೂಡ ಗೊತ್ತಿದೆ. ಇವತ್ತು ನಮ್ಮ ಶಾಸಕರ ಹತ್ರ ಹೋಗಿ ಕೆಲಸ ಮಾಡ್ಲಿಕ್ಕೆ ನೇರವಾಗಿ ಜಬ್ಬಾರನ್ನೇ ಇಟ್ಕೊಂಡು ಹೋಗ್ಬೇಕಂತ ಏನಿಲ್ಲ. ಅಲ್ಲಿ ರಮೇಶ್ ಶೆಟ್ಟಿ ಅವರಿಗೆ ಹೇಳಿ ಅಲ್ಲಿ ಹೋಗಿ ಕೆಲಸ ಮಾಡ್ಬೇಕಂತಿಲ್ಲ. ನೀವು ಹೋದ್ರು ನಿಮ್ಮ ಮುಖ ಎಲ್ಲರ ಮುಖ ಕೂಡ ಅವರಿಗೆ ಗೊತ್ತಿದೆ. ನೀವು ಹೋದ ಕೂಡಲೇ ಅವ್ರು ಕರೀತಾರೆ ಅಲ್ಲಿ ಸರ್ಕಿಟ್ ಹೌಸ್ ಅಲ್ಲಿ, ಆ ಬೋಳಿಯಾರಿಂದ ಬಂದವ ಅಂತ ಹೇಳಿ. ನಮ್ಮ ಪೊಡಿಯ ಯಾವಾಗಲೂ ಹೋಗಿ ಕೆಲಸ ಮಾಡ್ಕೊಂಡ್ ಬರ್ತಾರೆ. ಕೆಲವು ಅಂತ ಜನ ತುಂಬಾ ಜನ ಇದ್ದಾರೆ. ಸೀನಾ ಪೂಜಾರಿ ಹೋಗ್ತಾರೆ, ಪೊಡಿಯಾರವರು ಹೋಗ್ತಾರೆ, ಎಲ್ಲರೂ ಕೂಡ ಹೋಗಿ ಕೆಲಸ. ಅದೇ ಹಾಗೇನೆ ಕೂಡ ನೀವು ಕೂಡ ಹೋಗ್ಬೇಕಂತ ಹೇಳುದು. ನಿಮ್ಮ ನಿಮ್ಮ ಕೆಲಸ ಏನಾದರೂ ಮುಖ್ಯ ಕೆಲಸ ಇದ್ರೆ ನೀವು ಕೂಡ ಹೋಗಿ ಅಲ್ಲಿ ಕೆಲಸ ಮಾಡುವಂತ ಶಕ್ತಿ ಕೂಡ ನಿಮ್ಗೆ ಇರಬೇಕು. ಅದು ಕಾಂಗ್ರೆಸ್ ಕಾರ್ಯಕರ್ತರು ನಿಮಗೆ ಇದ್ದರೆ ನಿಮ್ಮ ಜೊತೆ ಮತ್ತೆ 4 ಜನ ಸೇರ್ತಾರೆ, ಅವರ ಕೆಲಸ ನಿಮ್ಗೆ ಮಾಡ್ಲಿಕ್ಕೆ ಆಗ್ತದೆ. ನಾವು 10 ಜನ ಮಾಡುವಾಗ ನೀವು 4 ಜನ ಮಾಡ್ಬೇಕು. ಆವಾಗ ನಮಗೆ 10 ಜನ ಇದ್ದರೆ ನಿಮಗೆ 4 ಜನ ಸೇರ್ತಾರೆ, ಅವರ ಜೊತೆಯಲ್ಲಿ ಅವರಿಗೆ ಒಂದು 4 ಜನ ಸೇರ್ತಾರೆ. ಹಾಗೆ ಸೇರಿ ಸೇರಿ ಕಾಂಗ್ರೆಸ್ ಪಕ್ಷ ಬಲವಾಗಿ ಒಂದು ಕೆಲಸ ಮಾಡುವಂತ ಪರಿಸ್ಥಿತಿ ನಮ್ಮ ಗ್ರಾಮದಲ್ಲಿ ಆಗ್ತದಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಗ್ರಾಮದಲ್ಲಿ ಪ್ರತಿಯೊಂದು ಮನೆಗೆ ನಿಮ್ಗೆ ಏನು ಓಟು ಕೇಳಲಿಕ್ಕೆ ಅಲ್ಲದ್ರೆ ಏನಾದರೂ ಒಂದು ಕಾಗದ ಇಟ್ಕೊಂಡು ಮನೆಗೆ ಹೋಗುದಾದ್ರೆ ಯಾವ ಕಷ್ಟನೂ ಇಲ್ಲ. ಯಾಕೆ ಇಲ್ಲ ಅಂತ ಹೇಳಿದ್ರೆ, ಸುಮಾರು 15-20 ವರ್ಷಗಳಲ್ಲಿ ಬೋಳಿಯಾರ್ ಗ್ರಾಮದಲ್ಲಿ ಯಾವ ಕೆಲಸ ಆಗ್ಲಿಲ್ಲ ಅಂತ ಹೇಳಿ, ಯಾವ ಕೆಲಸ ಆಗ್ಲಿಲ್ಲ ಅಂತ ಹೇಳಿ ಬಿಜೆಪಿ ಅವರು 5 ವರ್ಷ ಇಲ್ಲಿ ಆಡಳಿತ ಮಾಡಿದ್ರು. ಏನು ಕೆಲಸ ಮಾಡಿದ್ದಾರೆ? ಅವರೇ ಶಾಸಕರ ಹತ್ರ ಹೋಗಿ 90 ಲಕ್ಷದ್ದು ರಸ್ತೆ ಮಾಡಿದ್ದಾರೆ. ಅದರಲ್ಲಿ ಆ ರಸ್ತೆ ಮಾಡಿ ನಮಗೇನು 4 ಓಟು ತೆಗಿಲಿಕ್ಕೆ ನಮಗೆ ಸಾಧ್ಯವಾಗಲಿಲ್ಲ. ನಮಗ್ ಗೊತ್ತಿದೆ ಯಾಕೆ ಮಾಡ್ತಾರಂತ ಹೇಳಿದ್ರೆ, ಶಾಸಕರು ಯಾವಾಗಲೂ ಕೂಡ ಯಾರು ಹೋದ್ರು ಕೂಡ ನಮ್ಮ ಸಭಾಧ್ಯಕ್ಷರು, ಈ ಕ್ಷೇತ್ರದ ಗೌರವಾನ್ವಿತ ಶಾಸಕರು ಯಾರು ಹೋದ್ರು ಕೂಡ ನೀವು ಯಾವ ಪಕ್ಷದವರು, ನೀವು ಯಾವ ಜಾತಿ, ಯಾವ ಪಕ್ಷದವರು ಅಂತ ಕೇಳುದಿಲ್ಲ. ಅವರು ಕಣ್ಣು ಮುಚ್ಚಿ ಕೆಲಸ ಮಾಡಿಕೊಡ್ತಾರೆ. ನಾವು ಕೂಡ ಗ್ರಾಮದಲ್ಲಿ ಅದೇ ಕೆಲಸ ಮಾಡ್ಬೇಕು. ನಾವು ಈಗ ಒಂದ್ ಕಡೆ ಅಲ್ಲಿ ಬಿಜೆಪಿಗೆ ಓಟು ಜಾಸ್ತಿ ಇದೆ, ಕಾಂಗ್ರೆಸ್ ಕಡಿಮೆ ಇದೆ ಅಂತ ಹೇಳಿ ನಾವು ಕೆಲಸ ಮಾಡದೆ ಇರ್ಲಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ಅಲ್ಲಿ ಜಾಸ್ತಿ ಇದ್ದದ್ದು ನಾವು ನಾಲ್ಕು ಅಲ್ಲಿಂದ ತೆಗೆಯುವಂತ ಕೆಲಸ ಆಗ್ಬೇಕು. ನಾವು ತೆಗೆಯುವಂತ ಬಿಜೆಪಿ ಓಟನ್ನು ಅಲ್ಲದೆ ಬೇರೆ ಪಕ್ಷದ, ಬಿಜೆಪಿ ಅಂತಲ್ಲ, ಬೇರೆ ಪಕ್ಷದ ಆ ಓಟನ್ನು ನಾವು ತೆಗಿಬೇಕಾದ್ರೆ ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ, ಅಲ್ಲಿ ನಾವು ಕೆಲಸ ಮಾಡಿಕೊಂಡು ಅವರ ಹತ್ತಿರ ಚೆನ್ನಾಗಿ ನಾವು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋದಾಗ ಅವರದ್ದು ಕೂಡ ಸ್ವಲ್ಪ ಮನಸ್ಥಿತಿ ಚೇಂಜ್ ಆಗಿ ನಮ್ಮ ಪಕ್ಷಕ್ಕೆ ಬರ್ಲಿಕ್ಕೂ ಕೂಡ ತುಂಬಾ ಜನ ಮೊನ್ನೆ ಬ್ಲಾಕ್ ಅಲ್ಲಿ ತುಂಬಾ ಜನ ಸೇರಿದ್ರು, ಬಿಜೆಪಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ರು, ಸನಿಲ್ ರವರು ತುಂಬಾ ಜನ ಬಂದು ಸೇರಿದ್ರು ಮೊನ್ನೆ. ಯಾಕೆ ಸೇರಿದ್ರು? ಆ ಪಕ್ಷದಲ್ಲಿ ನಮ್ಗೆ ಆಗುದಿಲ್ಲ ಕೆಲಸ ಮಾಡ್ಲಿಕ್ಕೆ, ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಆಗ್ತದೆ, ಅದಕ್ಕೋಸ್ಕರನೇ ಬಂದು ಅವರಿಗೆ ಮತ್ತೆ ಮುಂದೆ ಅವರ ಗ್ರಾಮದಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ ಅವರು ಈ ಪಕ್ಷಕ್ಕೆ ಸೇರಿಕೊಂಡು ಕೆಲಸ ಮಾಡ್ಲಿಕ್ಕೆ ಬಂದಂತವರು. ಹಾಗೇನೆ ನಾವು ಕೂಡ ಬೇರೆ ಪಕ್ಷದಲ್ಲಿ ಯಾರು ನಮ್ಗೆ ಇದ್ದಾರೆ ಅವರನ್ನು ನಾವು ಕರೆಸುವಂತ ಕೆಲಸ ಮಾಡಬೇಕು. ಮೊನ್ನೆ ಬ್ಲಾಕ್ ಅಲ್ಲಿ ಇಬ್ಬರು ಮುಖಂಡರು ಕೂಡ ತುಂಬಾ ಮಾತಾಡಿದ್ರು, ಪಕ್ಷ ಸಂಘಟನೆಯಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಬೇಕು, ಪಕ್ಷ ಸಂಘಟನೆ ನಾವು ಮಾಡದಿದ್ರೆ ಏನಿಲ್ಲ. ಇವತ್ತು ನಮಗೆ ಪಂಚಾಯತ್ ಮೆಂಬರ್ಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಪಂಚಾಯತ್ ಅಧ್ಯಕ್ಷರು ಆಗ್ಲಿಕ್ಕೆ ಸಾಧ್ಯ ಇಲ್ಲ, ತಾಲೂಕು ಪಂಚಾಯತ್ ಮೆಂಬರ್ ಆಗ್ಲಿಕ್ಕೂ ಸಾಧ್ಯ ಇಲ್ಲ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಲಿಕ್ಕೂ ಸಾಧ್ಯ ಇಲ್ಲ. ಯಾವ ಪಕ್ಷದಲ್ಲಿ ಏನು ಕೂಡ ಆಗ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕಂತ ಹೇಳಿದ್ರೆ ನಾವು ಪಕ್ಷದಲ್ಲಿ ಗುರುತಿಸಿದ್ರೆ ಮಾತ್ರ ಆಗ್ತದೆ. ಇವತ್ತು ನಾನೇ ಉದಾಹರಣೆ, ನಾನು ಗ್ರಾಮ ಪಂಚಾಯತಿಗೆ 2 ಸಾರಿ ನಾನು ಸದಸ್ಯರಾಗಿ, ಮೂರನೇ ಸಾರಿ ನಾನು ತಾಲೂಕ್ ಪಂಚಾಯತ್ ಸದಸ್ಯನಾದೆ. ನಾನು ಒಂದ್ಸಲ ಸದಸ್ಯನಾಗಿ ಇಲ್ಲಿ ಉಪಾಧ್ಯಕ್ಷನಾದೆ. ಉಪಾಧ್ಯಕ್ಷ ಆಗುವಾಗ ಒಬ್ಬರು ಲೇಡಿ ಮಹಿಳೆ ಅಧ್ಯಕ್ಷರಾಗಿ ಆಯ್ಕೆಯಾದರು. ಅವರ ಅಂಗನವಾಡಿಯಲ್ಲಿ ಹುದ್ದೆಯಲ್ಲಿದ್ದಾಗ ಒಂದ ಅಂಗನವಾಡಿಯಲ್ಲಿ ಇರಬೇಕು, ಇಲ್ಲದ್ರೆ ಗ್ರಾಮ ಪಂಚಾಯತ್ನಿಂದ ಬಿಡಬೇಕು ಅಂತ ಹೇಳಿ ಒಂದು ಆದೇಶ ಬಂತು. ಆ ಸಂದರ್ಭದಲ್ಲಿ ಆ ಅಧ್ಯಕ್ಷ ಪ್ರಭಾರವಾಗಿ ನನಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ 2.5 ವರ್ಷ ಕಾಲ ನನಗೆ ಒಂದು ಅವಕಾಶ ಸಿಕ್ಕಿತು. ತದನಂತರ ತಾಲೂಕ್ ಪಂಚಾಯತ್ಗೆ ಇಲೆಕ್ಷನ್ ಬಂತು. ತಾಲೂಕ್ ಪಂಚಾಯತ್ ಚುನಾವಣೆ ಬಂದಾಗ ಅಲ್ಲಿ ಮೋನಾಕರ್ ಅವರು ಪಾವೂರಲ್ಲಿ, ರಮೇಶ್ ಶೆಟ್ಟಿ ಅವರು ಪಾವೂರಲ್ಲಿ, ಬೋಳಿಯಾರಲ್ಲಿ ಮೋನಾಕರ್ ಅವರು ಅಂತ ಹೇಳಿ ತೀರ್ಮಾನ ಆಯಿತು. ಅದು ಯಾವಾಗ ತೀರ್ಮಾನ ಆಗಿ ಒಂದು ದಿವಸ ಮುಂಚೆ ತನಕ ಹಾಗೇ ಇತ್ತು. ಅಲ್ಲಿ ಬ್ಲಾಕ್ ಅಲ್ಲಿ ಹಾಗೆ ಇತ್ತು. ಪಾವೂರಿಗೆ ರಮೇಶ್ ಶೆಟ್ಟಿ, ಬೋಳಿಯಾರಿಗೆ ಮೊಹಮ್ಮದ್ ಮೋಹನ್ ಮಲಾರ್ ಅಂತ ಇತ್ತು. ಫೈನಲ್ ಮೋನಾಕ ಏನ್ ಹೇಳಿದ್ರು, ನಾನು ನಿಲ್ಲುವುದಾದ್ರೆ ನಾ ಬೋಳಿಯಾರಲ್ಲಿ ನಿಲ್ಲುವುದಿಲ್ಲ, ಬೋಳಿಯಾರಲ್ಲಿ ನಾನು ನಿಲ್ಲುವುದಿಲ್ಲ, ನಿಲ್ಲುವುದಾದ್ರೆ ನಾನು ಪಾವೂರಲ್ಲಿ ನಿಲ್ತೇನೆ ಅಂತ ಹೇಳಿದ್ರು. ರಮೇಶ್ ಶೆಟ್ಟಿ ಅವರು ಮತ್ತೆ ಇವರೆಲ್ಲ ಸೇರಿಕೊಂಡು ನನಗೊಂದು ಅವಕಾಶ ಮಾಡಿಕೊಟ್ರು. ಅವಕಾಶ ಮಾಡಿಕೊಟ್ಟು ನಾನು 5 ವರ್ಷ ನನ್ನಿಂದ ಏನು ಕೆಲಸ ಆಗುವಂತ ಕೆಲಸ ನಾವು ಮಾಡಿದ್ದೇನೆ. ಹೆಚ್ಚಿಗೆ ಮಾಡ್ಲಿಕ್ಕೆ ನನಗೆ ಕೂಡ ಆಗ್ಲಿಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ. ಒಂದು ಎರಡನೇದು ಏನಂತ ಹೇಳಿದ್ರೆ, ತದನಂತರ ಗ್ರಾಮ ಪಂಚಾಯತ್ ಇಲೆಕ್ಷನ್ ಬಂತು. ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನಾವೆಲ್ಲ ಸೇರಿಕೊಂಡು ಸನ್ಮಾನ್ಯ ಈಗಿನ ಅಧ್ಯಕ್ಷರಾದ ಅಬ್ದುಲ್ ಶಕೂರ್ ಅವರಿಗೆ ನಾವು ಹೇಗಾದರೂ ಮಾಡಿ ನಾವು ಅಧ್ಯಕ್ಷರನ್ನಾಗಿ ಮಾಡಬೇಕು, ಅವರಿಗೊಂದು ಅವಕಾಶ ಕೊಡಬೇಕು. ಈ ಗ್ರಾಮದ ಅಭಿವೃದ್ಧಿಗೆ ನಾವು ಉತ್ತಮವಾಗಿ ಕೆಲಸ ಮಾಡುವಂತ ಒಂದು ಯೋಚನೆ ಆಗಬೇಕಂತ ಹೇಳಿ ನಾವು ಅಬ್ದುಲ್ ಶಕೂರ್ಗೆ ಬಹುಮತದಿಂದ ನಾವು ಅಧ್ಯಕ್ಷರಾಗಿ ಮಾಡಿದ್ದೇವೆ. ಒಳ್ಳೆ ರೀತಿಯಲ್ಲಿ ಈಗ ಅಬ್ದುಲ್ ಶಕೂರ್ ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಒಳ್ಳೆ ರೀತಿಯಲ್ಲಿ ನಿಭಾಯಿಸ್ತಾ ಇದ್ದಾರೆ. ಒಳ್ಳೆ ಕೆಲಸಗಳು ಆಗ್ತಾ ಇದೆ. ಇವತ್ತು ಕೂಡ ಈಗಾಗಲೇ ಬೋಳಿಯಾರ್ ಗ್ರಾಮಕ್ಕೆ ಸುಮಾರು 1 ಕೋಟಿ 30 ಲಕ್ಷ, ಅದು ಅಲ್ಲದೆ ಮತ್ತೊಂದು ಕೋಟಿ ಸುಮಾರು 2.5 ಕೋಟಿ ಅನುದಾನವನ್ನು ಶಾಸಕರು ಸನ್ಮಾನ್ಯ ಸಭಾಧ್ಯಕ್ಷರು ನಮಗೆ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಪಂಚಾಯತ್ ಅಲ್ಲಿ ಹಲವು ಕಾರ್ಯಕ್ರಮಗಳು, ಹಲವು ಕೆಲಸಗಳು ಆಗ್ತಾ ಇದೆ. ಇನ್ನು ನಮಗೆ 6 ತಿಂಗಳಲ್ಲಿ ನಾನು ದಯವಿಟ್ಟು ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ಬೋಳಿಯಾರಲ್ಲಿ ನೀವು ಆದಷ್ಟು ಕಾರ್ಯಕರ್ತರು ಪಕ್ಷಕ್ಕೋಸ್ಕರ ಏನೇ ಇದ್ದರೂ ಕೂಡ ಸ್ವಲ್ಪ 2-3 ತಿಂಗಳು ನಾವು ಆದಷ್ಟು ಆ ಕೆಲಸಗಳನ್ನು ಜನರ ಬಳಿಗೆ ಮುಟ್ಟಿಸುವಂತ ಕೆಲಸ ನಾವೆಲ್ಲ ಸೇರಿಕೊಂಡು ಮಾಡಬೇಕು ಅಂತ ಹೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಸನ್ಮಾನ್ಯ ಗೌರವಾನ್ವಿತ ಉಳ್ಳಾಲ ಬ್ಲಾಕಿನ ಅಧ್ಯಕ್ಷರಾದ ರಮೇಶ್ ಶೆಟ್ಟಿ ಅವರು ಈ ಒಂದು ಸಭೆಯಲ್ಲಿ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೇನೆ ಈ ಒಂದು ಗ್ರಾಮದ ಗೌರವಾನ್ವಿತ ಅಧ್ಯಕ್ಷರು, ನಮ್ಮೆಲ್ಲರ ಆತ್ಮೀಯರು, ನಮ್ಮ ಜೊತೆಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ಕೂಡ ಕೆಲಸ ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ನಮಗೆ ಕೆಲಸ ಮಾಡಿ ಕೊಟ್ಟು ಇರುವಂತ ನಮ್ಮೆಲ್ಲರ ಆತ್ಮೀಯರಾದ ಬೋಳಿಯಾರ್ ಗ್ರಾಮ ಸಮಿತಿ ಅಧ್ಯಕ್ಷರಾದ ಮೊಹಮ್ಮದ್ ರವರಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಉಳ್ಳಾಲ ಬ್ಲಾಕಿನ ಪ್ರಧಾನ ಕಾರ್ಯದರ್ಶಿಯಾದ ಅಬ್ದುಲ್ ರೆಹಮಾನ್ ಏಕೆ ಅವರು ಕೂಡ ನಮಗೆ ಹಲವಾರು ಬಾರಿ ಇಲ್ಲಿ ಉಸ್ತುವಾರಿಯಾಗಿ ಬಂದಿದ್ದಾರೆ. ಹಾಗಾಗಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಹಾಗೇನೆ ಉಳ್ಳಾಲ ಬ್ಲಾಕಿನ ಉಪಾಧ್ಯಕ್ಷರಾದ ಮುಸ್ತಫರವರು ಕೂಡ ಹಲವಾರು ಕಾರ್ಯಕ್ರಮದಲ್ಲಿ ಕೂಡ ನಮ್ಮ ಜೊತೆಗೆ ಬಂದು ನಮಗೆ ಸಹಕರಿಸಿದಂತವರು, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೇನೆ ಸನ್ಮಾನ್ಯ ತಾಲೂಕ್ ಪಂಚಾಯತಿನ ನಿಕಟಪೂರ್ವ ಅಧ್ಯಕ್ಷರು ಮೊಹಮ್ಮದ್ ಮೋಹನ್ ಅವರು, ಅವರ ಧರ್ಮಪತ್ನಿ ಕೂಡ ಈ ನಮ್ಮ ನಮ್ಮದಲ್ಲಿ ಒಂದು ಬಾರಿ ತಾಲೂಕ್ ಪಂಚಾಯತಿಗೆ ಸದಸ್ಯರಾಗಿ ತಾವೇ ಎಲ್ಲರೂ ಸೇರಿ ಕಳಿಸಿದ್ದು ತಾಲೂಕ್ ಪಂಚಾಯತಿಗೆ. ಇಲ್ಲಿನ ಕಾರ್ಯಕರ್ತರು ಮತ್ತು ಪಾವೂರಿನ ಕಾರ್ಯಕರ್ತರು. ಆಮೇಲೆ ತದನಂತರ ಅವರು ಮತ್ತೆ ಚುನಾವಣೆಗೆ ಸ್ಪರ್ಧಿಸುವಂತಾಯ್ತು.
ಆವಾಗ ಕೂಡ ನಾನು ಕೂಡ ಬೋಳಿಯಾರಿಗೆ ನಾನು ನಿಲ್ತೇನೆ ಅಂತ ಹೇಳಿದ್ದೆ ಬೋಳಿಯಾರ್ ಅವರಿಗೆ. ನನಗೆ ಅವರು ಬಿಟ್ಟುಕೊಡ್ಲಿಲ್ಲ. ಈ ಸಾರಿ ನಾನೇ ನಾನೇ ನಿಲ್ತೇನೆ ಅಂತ ಹೇಳಿದ್ರು. ಅದಕ್ಕೆ ಅವರನ್ನು ಕೂಡ ತಾವೆಲ್ಲರೂ ಸೇರಿ ತಾಲೂಕ್ ಪಂಚಾಯತಿಗೆ ಅವರನ್ನು ಕೂಡ ಕಳಿಸಿದ್ರಿ. ಈ ಸಂದರ್ಭದಲ್ಲಿ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಗೌರವಾನ್ವಿತ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಅಬ್ದುಲ್ ಶಕೂರ್ ಅವರು ಸ್ವಲ್ಪ ಹುಷಾರಿಲ್ಲ. ಯಾಕಂದ್ರೆ ಸುಮಾರು ಒಂದು ವರ್ಷ ಮುಂಚೆ ಹಾರ್ಟಿಂದು ಆಪರೇಷನ್ ಕೂಡ ಆಯ್ತು. ತದನಂತರ ಮೊನ್ನೆ ಕೂಡ ಸ್ಟೋನ್ ಪ್ರಾಬ್ಲಮ್ ಆಗಿ ಇವತ್ತು ಕೂಡ ಅವರಿಗೆ ಆಸ್ಪತ್ರೆಗೆ ಹೋಗ್ಬೇಕಿತ್ತು. ಇವತ್ತು ಇನ್ನೂ ಕೂಡ ಹೋಗಿ ಅಲ್ಲಿ ಸ್ಕ್ಯಾನ್ ಮಾಡ್ಲಿಕ್ಕೆ ಇದೆ. ಅವರಿಗೆ ಸ್ಟೋನ್ ಇದ್ದ ಪ್ರಾಬ್ಲಮ್ ಇದೆ. ಅವರು ಕೂಡ ನೋವಿಂದ ಬಳಲ್ತಾ ಇದ್ದಾರೆ. ಅವರಿಗೆ ಕೂಡ ಅವರು ಈ 3 ವರ್ಷದಲ್ಲಿ ಒಳ್ಳೆ ಒಳ್ಳೆ ಕೆಲಸ ಮಾಡಿಕೊಂಡು ನಮ್ಮ ಗ್ರಾಮದಲ್ಲಿ ಉತ್ತಮವಾಗಿ ಕೆಲಸ ಮಾಡಿದಂತ ನಮ್ಮ ಗ್ರಾಮದ ಹೆಮ್ಮೆಯ ಅಧ್ಯಕ್ಷರು ಅಬ್ದುಲ್ ಶಕೂರ್ ಅಂತ ನಾನು ಹೇಳಿಕೆ ಬಯಸ್ತೇನೆ. ಅವರಿಗೆ ಕೂಡ ನಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಗ್ರಾಮ ಪಂಚಾಯತ್ನ ಗೌರವಾನ್ವಿತ ಸದಸ್ಯರಾದ ಮೈಮನರವರು ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರಿಗೆ ಕೂಡ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಗ್ರಾಮ ಪಂಚಾಯತಿನ ಸದಸ್ಯರಾದ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಉಳ್ಳಾಲ ಬ್ಲಾಕಿಗೆ ಉಳ್ಳಾಲ ಬ್ಲಾಕಿನ ನಗರ ನಗರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಮಿತಾ ಅಶ್ವಿನ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೇನೆ ಮಂಗಳೂರು ತಾಲೂಕ್ ಪಂಚಾಯತ್ನ ಮಾಜಿ ಸದಸ್ಯರು ಅವರು, ನಾವು 5 ವರ್ಷ ಒಟ್ಟಿಗೆ ನಾವು ಕೆಲಸ ಮಾಡಿದಂತವರು, ಅಧ್ಯಕ್ಷರಾಗಿದ್ದರು. ಮತ್ತೆ ಸುರೇಖ ಒಟ್ಟಿಗೆ 5 ವರ್ಷ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದಂತವರು ಅವರು. ಸುರೇಖರವರು ಈಗ ಗ್ಯಾರಂಟಿ ಸಮಿತಿಯ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರು, ಜಿಲ್ಲಾ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರು, ಕೋಟೆಕಾರು ಸೇವಾ ಸಹಕಾರಿ ಬ್ಯಾಂಕಿನ ನಿರ್ದೇಶಕರು ಕೂಡ ಆಗಿದ್ದಾರೆ. ಅವರು ಕೂಡ ನಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಉಳ್ಳಾಲ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರು, ಉಳ್ಳಾಲ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದ ಚಂದ್ರಿಕಾ ರೈ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತೇನೆ. ಜಿಲ್ಲಾ ಇಂಟಕಿನ ಅಧ್ಯಕ್ಷರಾಗಿ ಈಗಾಗಲೇ ನೇಮಕೊಂಡಿದ್ದಾರೆ. ಅವರು ಕೂಡ ಉಳ್ಳಾಲ ಬ್ಲಾಕ್ನಲ್ಲಿ ಪ್ರತಿ ಒಂದು ಮೀಟಿಂಗ್ ಕೂಡ ಅವರು ಎದ್ದು ಕಾಣ್ತಾರೆ. ಯಾವಾಗಲೂ ಕೂಡ ನಗಾಡ್ತಾ ಇರ್ತಾರೆ, ಅವರು ಕಾಣ್ತಾರೆ. ಅವರು ಕೂಡ ಜಿಲ್ಲಾ ಇಂಟಕಿನ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಅವರಿಗೆ ನಾನು ಕೂಡ ಈ ಬೋಳಿಯಾರು ಗ್ರಾಮಸ್ಥರ ನಾನು ಅಭಿನಂದನೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೇನೆ ಉಳ್ಳಾಲ ಬ್ಲಾಕ್ ಹಿಂದುಳಿದ ವರ್ಗದ ಅಧ್ಯಕ್ಷರಾಗಿ ನೇಮಕೊಂಡಂತ ಸನಿಲ್, ವಿವೇಕಾನಂದ್ ಸನಿಲ್, ವಿವೇಕಾನಂದ್ ಸನಿಲ್ ಅವರಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೇನೆ ಕಿನ್ಯಾ ಗ್ರಾಮ ಪಂಚಾಯತ್ಗೆ ನೂತನವಾಗಿ ಸದಸ್ಯರಾಗಿ ಆಯ್ಕೆಯಾದಂತ ಅಬೂಚರ್ ಅವರಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೇನೆ ಮುನ್ನೂರು ಗ್ರಾಮ ಪಂಚಾಯತ್ಗೆ ನೂತನವಾಗಿ ಸದಸ್ಯರಾದಂತ ಮೊಹಮ್ಮದ್ ಮುಸ್ತಫರ್ ಅವರಿದ್ದಾರೆ. ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೇನೆ ಕೋಟೆಕಾರು ವಲಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಪವನ್ ರಾಜಿ ಆಯ್ಕೆಯಾಗಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಉಳ್ಳಾಲ ಅಲ್ಪಸಂಖ್ಯಾತ ಅಧ್ಯಕ್ಷರಾಗಿ ಅಶ್ರಫ್ ಅವರಿದ್ದಾರೆ. ಅಶ್ರಫ್ ಅವರು ಕಳೆದ ಸಂದರ್ಭದಲ್ಲಿ ನಮ್ಮ ಇಫ್ತಾರ್ ಕೂಟದಲ್ಲಿ ಒಂದು ಕಾರ್ಯಕ್ರಮ ಫಸ್ಟಿಗೆ ಅವರು ಈ ಪಕ್ಷಕ್ಕೆ ಸೇರಿದಾಗ ಒಂದು ಇಫ್ತಾರ್ ಕೂಟ ಇತ್ತು. ಸಭೆಯಲ್ಲಿ ಒಳ್ಳೆ ರೀತಿಯ ಸಭೆಯಲ್ಲಿ ಚೆನ್ನಾಗಿ ಒಂದು ಸ್ಪೀಚ್ ಮಾಡಿದವರು ಇದ್ದಾರೆ. ಅವರಿಗೆ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೇನೆ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು, ಭೂನ್ಯಾಯ ಮಂಡಳಿಯ ಸದಸ್ಯರು, ಜಿಲ್ಲಾ ತಾಲೂಕು ಭೂನ್ಯಾಯ ಮಂಡಳಿಯ ಸದಸ್ಯರಾಗಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಅಸಂಘಟಿತ ಅಶ್ರಫ್ ಉಳ್ಳಾಲ್ ರವರು, ಅವರು ನಮ್ಗೆ ಪರಿಚಯ ಇರಲಿಲ್ಲ, ಮೊನ್ನೆ ಮೊನ್ನೆ ತಾನೇ ಪರಿಚಯ ಆಯ್ತು. ನಾ ಫೋನ್ ಮಾಡಿದೆ ಅವರಿಗೆ, ಫೋನ್ ಮಾಡಿದಾಗ ಅವಾಗ ಹೇಳಿದ್ರು, ಜಬ್ಬಾರ್ ಅವರು ನೀವೇನಾ ಅಂತ ಹೇಳಿದ್ರು. ಹೌದಂತ ಹೇಳಿದೆ. ಅವರು ಕೂಡ ಒಳ್ಳೆ ಒಳ್ಳೆ ಒಂದು ಯುವಕ, ನಮಗೆ ಅಂತವರು ಬೇಕು. ಅಂತವರು ಒಂದು 10 ಜನ ಇದ್ರೆ ಸಂಘಟನೆ ಮಾಡ್ಲಿಕ್ಕೆ ಸುಲಭವಾಗ್ತದೆ ನಮಗೆ. ನಾವು ಯಾವಾಗಲೂ ಕೂಡ ಹಿರಿಯರು ಅಂತವರನ್ನು ಹುಡುಕಬೇಕು, ಹುಡುಕಿ ಹುದ್ದೆ ಕೊಡಬೇಕು. ಇವತ್ತು ರಮೇಶ್ ಶೆಟ್ಟಿ ಅವರ ಅಧ್ಯಕ್ಷರಾದ ಮೇಲೆ ತುಂಬಾ ಬದಲಾವಣೆ ಆಗ್ತಾ ಇದೆ. ಯಾಕಂದ್ರೆ ಹಲವಾರು ಯುವಕರು ಕೂಡ ಅಧ್ಯಕ್ಷರ ಆಗ್ತಾ ಇದ್ದಾರೆ. ಅಂತವರು ಬೇಕು, ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೇನೆ ನಮ್ಮ ರಾಜ್ಯ ವಕ್ಫ್ ಕೌನ್ಸಿಲ್ ಸದಸ್ಯರು, ಉಳ್ಳಾಲ ನಗರಸಭೆಯ ಮಾಜಿ ಉಪಾಧ್ಯಕ್ಷರು ಆಗಿದ್ದರು ರಜಿಯಾ ಇಬ್ರಾಹಿಂ ಅವರು ಕೂಡ ಒಳ್ಳೆ ರೀತಿಯಲ್ಲಿ ಉಳ್ಳಾಲದಲ್ಲಿ ಕೆಲಸ ಮಾಡಿದಂತವರು. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ನಮ್ಮ ಹಿರಿಯರಾದ ರಾಮಣ್ಣವರಿದ್ದಾರೆ. ಅವರು ಯಾವುದೇ ಇಲೆಕ್ಷನ್ ಆಗಲಿ, ನಮ್ಮ ಗ್ರಾಮ ಪಂಚಾಯತ್ ಆಗಲಿ, MLA election ಆಗಲಿ, ಪ್ರತಿಯೊಂದು ಚುನಾವಣೆ ಕೂಡ ಅವರು ಸುಮಾರು ಇಲ್ಲಿಂದ 1.5 ಕಿಲೋಮೀಟರ್ ಹೋಗ್ಬೇಕು ಇವರ ಮನೆಗೆ, ಅಮ್ಮೆಂಬಲ ಅಂತ. ಅಲ್ಲಿಗೆ ರಸ್ತೆ ಇಲ್ಲ. ನಾವು ಅಲ್ಲಿಗೆ ರಸ್ತೆಗೆ ಹೋಗ್ಬೇಕಾದ್ರೆ ಪಜೀರು ರೋಡ್ ಆಗಿ ಹೋಗಿ ಅಮ್ಮೆಂಬಲಕ್ಕೆ ಹೋಗ್ಬೇಕು ಇವರ ಮನೆಗೆ. ಇವರು 5 ಗಂಟೆಗೆ ಅಮ್ಮೆಂಬಲ ಇದ್ದಾರೆ, 6 ಗಂಟೆಗೆ ಇಲ್ಲಿ ಇರ್ತಾರೆ. ಮತ್ತೆ 7 ಗಂಟೆಗೆ ಅಮ್ಮೆಂಬಲ ಇದ್ದಾರೆ, 8 ಗಂಟೆಗೆ ಇಲ್ಲಿ ಬೋಳಿಯಾರಲ್ಲಿ ಇರ್ತಾರೆ. ಅವ್ರು ಹೇಗೆ ಹೋಗ್ತಾರೆ ಹೇಗೆ ಬರ್ತಾರೆ ನಮಗೆ ಗೊತ್ತಿರ್ಲಿಕ್ಕಿಲ್ಲ. ಒಂದೊಂದು ಮನೆಗೆ ಅವರವರೇ ಹೋಗ್ತಾ ಇದ್ರು, ಒಬ್ಬರೇ ಒಬ್ಬರೇ ಓಟು ಕೇಳಕ್ಕೆ ಒಬ್ಬರೇ ಹೋಗಿ ಒಬ್ಬರೇ ಒಬ್ಬರೇ ಹೇಳ್ತಿದ್ರು. ಹಿರಿಯರು ಕೂಡ ನಮ್ಮ ಜೊತೆ ಇದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೇನೆ ದಕ್ಷಿಣ ಕನ್ನಡ ಜಿಲ್ಲಾ ಅಸಂಘಟಿತ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಂಡಿದ್ದಾರೆ ದಿನೇಶ್ ಅವರು. ಅವರು ಕೂಡ ನಮ್ಮ ಜೊತೆಗಿದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಬೋಳಿಯಾರು ಗ್ರಾಮ ಪಂಚಾಯತ್ನ ಮಾಜಿ ಸದಸ್ಯರಾದ ಖಾದರ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಮಾಡ್ತಾ ಇದ್ದೇನೆ. ಬೋಳಿಯಾರು ಗ್ರಾಮ ಪಂಚಾಯತ್ನ ಗ್ರಾಮದ ಹಿರಿಯರಾದ ಮೊಹಮ್ಮದ್ ಟಿಂಬರ್ ಅವರಿಗೂ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಬೋಳಿಯಾರ್ ಉಳ್ಳಾಲ ಇಬ್ರಾಹಿಂ ರವರಿದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾವು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಕಿನ್ಯಾ ಗ್ರಾಮದ ಗ್ರಾಮ ಸಮಿತಿಯ ಅಧ್ಯಕ್ಷರಾದ ಮೊಹಮ್ಮದ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೇನೆ ಬೋಳಿಯಾರ್ ಗ್ರಾಮದ ಯೋಜಿನ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಮಾಡ್ತೇನೆ. ಮುನ್ನೂರು ಗ್ರಾಮ ಪಂಚಾಯತಿನ ಮಾಜಿ ಉಪಾಧ್ಯಕ್ಷರು, ಅವರು ಕೂಡ UT Farid ಇರುವಾಗಲೇ ಕೆಲಸ ಮಾಡ್ತಿದ್ರು, ನಾವು ಕೂಡ ತುಂಬಾ ಆವಾಗಲೇ ನೋಡ್ತಾ ಇದ್ರು. ಇಸ್ಮಾಯಿಲ್ ಕೂಡ ನಮ್ಮ ಜೊತೆಗಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಮಾಜಿ ಗ್ರಾಮ ಸದಸ್ಯರಾದ ಯೂಸುಫ್ ರವರಿದ್ದಾರೆ. ಯೂಸುಫ್ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬನ್ನಿ ಇಲ್ಲಿ. ಯೂಸುಫ್ ರವರಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಬೋಳಿಯಾರ್ ಗ್ರಾಮದ ಗ್ರಾಮ ಸಮಿತಿಯ ವಾರ್ಡ್ ಸಮಿತಿಯ ಅಧ್ಯಕ್ಷರುಗಳು, ಎಲ್ಲ ಘಟಕದ ಅಧ್ಯಕ್ಷರುಗಳು, ಸದಸ್ಯರುಗಳು ಎಲ್ಲರೂ ಕೂಡ ನಮ್ಮ ಜೊತೆ ಇದ್ದಾರೆ. ತಮಗೆಲ್ಲರಿಗೂ ಕೂಡ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಎಲ್ಲರೂ ಕೂಡ ಕಾರ್ಯ ತನಕ ಇರಬೇಕು. ಯಾಕಂತ ಹೇಳಿದ್ರೆ ದೊಡ್ಡ ಕಾರ್ಯಕ್ರಮ ಅಲ್ಲ ಇದು, ಒಂದು ಸಣ್ಣ ಕಾರ್ಯಕ್ರಮ. ಅದನ್ನು ನಾವು ಅಚ್ಚುಕಟ್ಟಾಗಿ ಒಂದು ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡುವ ಒಂದು ಸುಮಾರು ಒಂದು 15-20 ಜನಕ್ಕೆ ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ಇದೆ. ಅದನ್ನೆಲ್ಲ ಮುಗಿಸಿಕೊಂಡು ಹೋಗುವಂತ ಕೆಲಸ ಮಾಡುವ ಅಂತ ಹೇಳಿಕೊಂಡು ಈ ಒಂದು ಸ್ವಾಗತ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸನ್ಮಾನ್ಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮಾತಾಡ್ತೇನೆ. ಈ ಮೆಸ್ಕಾಂ ಸಲಹಾ ಸಮಿತಿಗೆ ಮಾನ್ಯ ಗೌರವಾನ್ವಿತ ಸಭಾಧ್ಯಕ್ಷರ ಆದೇಶದ ಮೇರೆಗೆ ಸುಮಾರು 5 ಜನರಿಗೆ ಮೆಸ್ಕಾಂ ಸಲಹಾ ಸಮಿತಿಗೆ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಮತ್ತೆ ಶಾಹಿದಾ, ಶ್ರೀಮತಿ ಶಾಹಿದಾ ಅವರು ನಮ್ಮ ಗ್ರಾಮ ಪಂಚಾಯತ್ನ ಸದಸ್ಯರು, ಅವರು ಮೆಸ್ಕಾಂ ಸಲಹಾ ಸಮಿತಿಗೆ ಆಯ್ಕೆಯಾಗಿದ್ದಾರೆ. ಮತ್ತೆ ಗುರುವಪ್ಪರವರು ಗುರುಪರು ಬಂದಿದ್ದಾರಾ? ಗುರುಪರವರು ಅವರು ಕೂಡ ಮೆಸ್ಕಾಂ ಸಲಹಾ ಸಮಿತಿಗೆ ಆಯ್ಕೆಯಾಗಿದ್ದಾರೆ. ಆಮೇಲೆ ಬಶೀರ್ ಕುಕ್ಕೋಟು ಅವರು ಕೂಡ ಆಯ್ಕೆಯಾಗಿದ್ದಾರೆ. ಆಮೇಲೆ ಹೇಮಂತ್ ಕರ್ಕೇರ, ಹೇಮಂತ್ ಕರ್ಕೇರ ಬಂದಿದ್ದಾರೆ? ಇಲ್ಲ, ಹೇಮಂತ್ ಕರ್ಕೇರ ಅವರು ಕೂಡ ಸಲಹಾ ಸಮಿತಿಗೆ ಆಯ್ಕೆಯಾಗಿದ್ದಾರೆ. ಮಾಧವ ಬೆಲ್ಚಡ ಇವರು ಕೂಡ ಸಲಹಾ ಸಮಿತಿಗೆ ಆಯ್ಕೆಯಾಗಿದ್ದಾರೆ. ಈ ಒಂದು 5 ಜನ ನಮ್ಮ ಮೆಸ್ಕಾಂ ಸಲಹಾ ಸಮಿತಿಗೆ ಶಾಸಕರು, ಗೌರವಾನ್ವಿತ ಸಭಾಧ್ಯಕ್ಷರು ಮಾಡಿಕೊಟ್ಟಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ನಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಶುಭಾಶಯ.